ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಚೆನ್ನಯ್ಯನ ಪಾಳ್ಯದ ಸಮುದಾಯ ಭವನದಲ್ಲಿ Karnataka Pranta Raita Sangha ದ ವತಿಯಿಂದ ಚಂದ್ರಣ್ಣ, ವೆಂಕಟಚಲಪ್ಪ, ಸತ್ಯನಾರಾಯಣ, ಶ್ರೀನಿವಾಸ್, ಶಿವಣ್ಣ ಗಂಗರಾಜುರವರ ನೇತೃತ್ವದಲ್ಲಿ ಬೆಂಗಳೂರು ಉತ್ತರ ತಾಲೂಕು ಸಮಾವೇಶವನ್ನು ಹಮ್ಮಿಕೊಂಡಿದ್ದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಐಎಡಿಬಿ ಮತ್ತು ನೈಸ್ ಕಂಪನಿಯ ಅಕ್ರಮ ಮೈತ್ರಿಯಿಂದ ಹಗಲು ದರೋಡೆ ಮಾಡುತ್ತಿರುವ ಎಲ್ಲಾ ಹೆಚ್ಚುವರಿ ಭೂಮಿಯನ್ನು ರೈತರಿಗೆ ವಾಪಸು ಕೊಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಆಗ್ರಹಿಸಿದರು.
ಸರ್, ಏನು ನೈಸ್ ರಸ್ತೆಗೆ ನಿಮ್ಮ ಒಂದು ಜಮೀನು ಹೋಗಿದ್ದೀರಾ, ಅದಕ್ಕೆ ಪರಿಹಾರ ಸಿಗ್ತಾ ಸರ್?
ಇದು ಸುಮಾರು ಈಗ ಆ ನೈಸ್ ರೋಡು ಈ ಏನು ನೈಸ್ ಕಂಪ್ನಿಗೆ ಹೋಗಿ ಸುಮಾರು 28 ವರ್ಷ ಮುಗ್ದಿದೆ. ಆಗಿನ ಕಾಲದಲ್ಲಿ ಅದಕ್ಕೆ ಸರ್ಕಾರ ಏನು ಒಂದು ನಿಗದಿ ಮಾಡಿತ್ತಲ್ಲ, ಏನೋ ಒಂದು ರೇಟು, ಅದು ನಮಗೆ ಸಮಾಧಾನ ಕೊಡಲಿಲ್ಲ. ಆಮೇಲೆ ನಾವೆಲ್ಲರೂ ಸೇರಿ ಮಾತಾಡಿ ಹೇಳಿದ್ವಿ, ಹಿಂಗಿಂಗೆ ನಮ್ಮ ಜಮೀನು ಭಾಳ ಕಮ್ಮಿ ಇದೆ, ನಮಗೆ ತಂದೆ ತಾಯಿಗಳು ಬಹಳಷ್ಟು ಕಷ್ಟ ಬಿದ್ದಂತಹ ಜಮೀನು ಉಳಿಸ್ಕೊಂಡವ್ರೆ. ಇವತ್ತು ನಾವು ಅಂತಂದಿಯಾಗಿ ನಮ್ಮ ಇದರಲ್ಲಿ 6 ಜನ, ಅವ್ರು 6 ಜನಕ್ಕೆ ಒಬ್ಬೊಬ್ಬರಿಗೆ 10 ಜನ ಮಕ್ಕಳು, ಅದು ಇರೋದೊಂದು ನಮಗೆ ಜಾಗ. ನೀವು ನೈಸ್ ರಸ್ತೆ ತಗೊಂಬಿಟ್ರೆ ನಮ್ಮ ಮಕ್ಕಳಿಗೆ ಜೀವನ ಮಾಡೋದು ಹೆಂಗೆ ಅಂತ ಅವಾಗ ನಮ್ಮ ತಂದೆ ತಾಯಿಗಳೆಲ್ಲ ಸ್ವಲ್ಪ ಗಲಾಟೆ ಮಾಡಿದ್ರು. ರೋಲ್ ಮಾಡ ಆದ್ಮೇಲೆ ನಾವೆಲ್ಲ ಹೋಗಿ ಸ್ಟ್ರೈಕ್ ಮಾಡಿ ನಮಗೆ ಇದನ್ನ ಜಾಗ ಬಿಡಿಬೇಕು, ನಿಮ್ಮ ದುಡ್ಡು ನಮ್ಗೆ ಸರಿಯಾಗಿ ಸಿಗಲ್ಲ ಅಂತ ಹೇಳಿ ಗಲಾಟೆ ಮಾಡಿದ್ವಿ. ಅದನ್ನ ಅವರು ಸರ್ಕಾರದವ್ರು ಮಾಡಲಿಲ್ಲ. ಸರ್ಕಾರದವ್ರು ಯಾರೇ ಸರ್ಕಾರದವ್ರು ಬರಲಿ ಅದನ್ನ ನೈಸ್ಗೆ ಕಂಪ್ನಿಗೆ ಹೋಗೋದು, ಅಲ್ಲಿ ಏನೋ ಒಂದು ವಿಚಾರ ತಿಳ್ಕೊಂಬಂದು ಇಲ್ಲ ಆಮೇಲೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ರು. ಸುಮಾರು ಇಷ್ಟು ವರ್ಷ ಆದ್ರೂ ಅದೇನು ಆಗಲ್ಲ. ಆಮೇಲೆ ಈಗ ಏನೋ ಈ KID ಇವರು ಏನಾರ ತಗೊಂಡಿದ್ದಾರೆ, ಅದ್ರಲ್ಲಿ ಏನಾದ್ರೂ ಒಂದು ಪರಿಹಾರ ಸಿಗ್ತದೆ ಅಂದ್ಬಿಟ್ಟು ಹೇಳಿದ್ರು. ನಮ್ಗೇನು ಬೇಡ, ನಮ್ಗೆ ದುಡ್ಡು ಬೇಡ, ನಮ್ಗೇನಿದೆ ನಮ್ಮ ಆಸ್ತಿ ನಮ್ಗೆ ವಾಪಸ್ ಕೊಟ್ರೆ ನಮ್ಮ ಸರ್ಕಾರ ಏನೋ ರೈತರಿಗೆ ಒಂದು ಅನುಕೂಲ ಮಾಡ್ದಂಗೆ ಆಗ್ತದೆ ಅಂತ ನಾವು ಈ ಮೂಲಕ ಏನು ಸರ್ಕಾರಕ್ಕಾಗ್ಲಿ ಅಥವಾ ಯಾವುದೇ ಒಂದು ಸಂಘಟನೆಗಳು ಪಾಪ ಬಹಳಷ್ಟು ಸಹಕಾರ ಕೊಟ್ಟರು. ಅದರಲ್ಲೂ ನಮ್ಮ ವೆಂಕಟಾಚಲ ಅವರೆಲ್ಲ ಅಷ್ಟೊಂದು ವಯಸ್ಸಾಗಿ ಅವ್ರಿಗೆಲ್ಲ ಬೇಜಾನ್ ಜನ ಕಿರುಕುಳ ಕೊಟ್ಟವ್ರೆ, ಇವನು ಹೋಗಿ ಎಲ್ಲ ಇದು ಮಾಡ್ತಾನೆ ಅಂದ್ಬಿಟ್ಟು ಅವ್ರಿಗೆ ದುಡ್ಡು ಆಮಾಷ ಅದು ಇದು ಮಾಡಿ, ಆದ್ರೆ ಅವ್ರು ಯಾವುದಕ್ಕೂ ಬಗ್ದಂಗೆ ಹೋರಾಟ ನಡ್ಸ್ಕೊಂಬಂದವ್ರೆ. ನಾವು ಅಷ್ಟೇ ಇವತ್ತು ಸುಮಾರು 28 ವರ್ಷ ಕಳೆದಿದೆ, ಇನ್ನೊಂದು ವರ್ಷ 2 ವರ್ಷದಲ್ಲಿ ಅದು ಮನ್ನಾ ಆಗ್ತದೆ. ಅದಕ್ಕೆ ಸರ್ಕಾರದವ್ರಿಗೆ ಹೇಳೋದು ನಾವು ಅಂದ್ರೆ ಅವ್ನ್ ಏನು ಅವಧಿ ಮುಗ್ದಿದೆ, ಅದಾದ್ಮೇಲೆ ಅದನ್ನ ಸ್ಟಾಪ್ ಮಾಡಿ ನಮ್ಮ ಏನು ರೈತರು ಸುಮಾರು 2000 ಎಕರೆ ಮಾದೇವರ ಇದರಿಂದ ಹೋಗಿರೋದನ್ನ ಸರ್ಕಾರ ಬಿಡಿಸ್ಕೊಟ್ರೆ ರೈತರು ಬದುಕಂತಾರೆ, ಅವ್ರ ಹೆಸರು ಹೇಳ್ತಾರೆ ಅಂತ ಹೇಳ್ತಾ ಈ ಮೂಲಕ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಅದನ್ನ ಬೇಗನೆ ಏನು ನಮ್ಮ ಚೀಫ್ ಮಿನಿಸ್ಟರ್ ಆಗಿರ್ಬೋದು, DCM Shivakumar ಆಗಿರ್ಬೋದು, ನಮ್ಮ ಏನು ಈ ಪ್ರಾಂತದ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರು ಸೋಮಶೇಖರ್ ಆಗಲಿ, ಇದನ್ನ ಮನಗಂಡು ರೈತರಿಗೆ ಬಿಟ್ಕೊಟ್ರೆ ನಿಜಕ್ಕೂ ಇವ್ರಿಗೆ ಪೂಜೆ ಮಾಡ್ತಾರೆ. ಯಾಕಂದ್ರೆ ಇವತ್ತು ಆವತ್ತಿನ ರೇಟು 6.25 ಲಕ್ಷ, ಇವತ್ತಿನ ರೇಟು 20 ಕೋಟಿಯಿಂದ 30 ಕೋಟಿ ತನಕ ಇದೆ. 15ರಿಂದ 20 ಕೋಟಿ ತನಕ ಇದೆ. ನಾವೆಲ್ಲ ಏನೋ ಸಿಗ್ತಾರೆ ಸಿಗ್ತಾರೆ, ಈಗಾಗಲೇ 30 ವರ್ಷನೇ ನಮಗೂ 65 ವರ್ಷ ಆತ ಬಂತು. ಇನ್ನ ನಮ್ಗೆ ಯಾರು ಸಿಗ್ತಾರೋ ಇಲ್ವೋ, ಮುಂದೆ ಮೊಮ್ಮಕ್ಕಳಾಗಲಿ ಅವ್ರಿಗಾದ್ರು ಸಿಗ್ತಾರೋ ಇಲ್ಲೋ ಅಂತ ನಮಗೂ ಒಂಥರ ಕಾಡಿಸ್ತದೆ. ಅದರಿಂದ ದಯವಿಟ್ಟು ನಮಗೆ ದುಡ್ಡು ಬೇಡ, ನಮ್ಮ ಆಸ್ತಿ ನಮ್ಗೆ ಬಿಟ್ಕೊಟ್ರೆ ಇದಂತ ಸರ್ಕಾರ ಇನ್ಯಾವುದೂ ಇಲ್ಲ ಅಂತ ನಾವು ಅವ್ರಿಗೆ ಈ ಮೂಲಕ ಅವ್ರಿಗೆ ಹೇಳೋದಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ವೆಂಕಟಾಚಲಯ್ಯ ಅಂತ, Karnataka Pranta Raita Sangha ದ ರಾಜ್ಯ ಉಪಾಧ್ಯಕ್ಷರು ಮತ್ತು ಈ ನೈಸ್ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷರು. ಇಲ್ಲಿ ಮುಖ್ಯವಾಗಿ ನೈಸ್ ಕಂಪನಿ ರೈತರ ಮೇಲೆ ಭಾರಿ ದೊಡ್ಡ ರೀತಿಯಲ್ಲಿ ದಬ್ಬಾಳಿಕೆ ಮಾಡ್ತಾ ಇದೆ. ಒಂದು ರೀತಿ ಅಲ್ಲ, ಅಕ್ರಮವಾಗಿ ಭೂಮಿಯನ್ನು ಕಿತ್ಕೊಂತಕ್ಕಂಥ ರೀತಿಯಲ್ಲಿ ರೈತರ ಮೇಲೆ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು, ಸರ್ಕಾರವನ್ನು ಬಳಸ್ಕೊಂಡು ಇವತ್ತು ಎಲ್ಲ ರೈತರ ಭೂಮಿಯನ್ನ ಪರಿಹಾರ ಸರಿಯಾದ ರೀತಿಯಲ್ಲಿ ನೀಡದೆ ಎಲ್ಲ ಭೂಮಿಯನ್ನು ಕಿತ್ಕೊಂತಕ್ಕಂಥ ಪರಿಸ್ಥಿತಿ ನೋಡ್ತಾ ಇದ್ದೀವಿ. ರೈತರ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ರೈತರ ಮುಖಂಡರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ಮಾಡಿ ಅವ್ರ ಮೇಲೆ ಅಕ್ರಮವಾಗಿ ದಬ್ಬಾಳಿಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾವು ನೋಡ್ತಾ ಇದೀವಿ. ಇವತ್ತು ಏನಾಗಿದೆ ಅಂತಂದ್ರೆ, ಇವತ್ತು ಸರ್ಕಾರ ಕೊಟ್ಟಿರ್ತಕ್ಕಂಥ ಸುಮಾರು 7,000 ಎಕರೆ ಒಂದು ವರ್ಷಕ್ಕೆ 10 ರೂಪಾಯಿನಂತೆ ಆ ಭೂಮಿಯನ್ನ ಈಗಾಗಲೇ ರಿಯಲ್ ಎಸ್ಟೇಟ್ ದಂಧೆಗಳು ಬಳಸ್ಕೊಂತಕ್ಕಂಥದ್ದು, ಮತ್ತೆ ಮೂಲಭೂತವಾಗಿ ಏನ್ ಟೌನ್ಶಿಪ್ಗಳು ಮತ್ತೆ ರಸ್ತೆ ಮಾಡಬೇಕು ಅಂತ ಹೇಳಿದ್ರು ಅದನ್ನ ಸರಿಯಾದ ಸಮಯದಲ್ಲಿ ಮಾಡದೇ ಇರ್ತಕ್ಕಂಥದ್ದು, ಮತ್ತೆ ಆ ಭೂಮಿಯನ್ನು ಈಗಾಗಲೇ ಎಲ್ಲ ರಿಯಲ್ ಎಸ್ಟೇಟ್ ಹೆಸರಿನಲ್ಲಿ ಬೇನಾಮಿ ವ್ಯಕ್ತಿಗಳಿಗೆ ಮಾರಾಟ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. 30 ವರ್ಷಕ್ಕೆ ಅವನ ಅವಧಿ ಮುಗಿಬೇಕು, ಮುಗಿದಾಗ ಭೂಮಿ ವಾಪಸ್ ಕೊಡಬೇಕು ಸರ್ಕಾರಕ್ಕೆ. ಆದ್ರೂ ಕೂಡ ಈ ಭೂಮಿಯನ್ನ ರಿಯಲ್ ಎಸ್ಟೇಟ್ ದಂಧೆಯಾಗಿ ಮಾರಾಟ ಮಾಡ್ಕೊಂಡು ಬೇನಾಮಿ ವ್ಯಕ್ತಿಗಳಿಗೆಲ್ಲ ಕೊಟ್ಟು ಇವತ್ತು ದುಡ್ಡು ಮಾಡ್ತಕ್ಕಂಥ ದಂಧೆ ನಿಂತಿದೆ. ಇಂಥ ದಂಧೆ ಮಾಡ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿನಲ್ಲಿ ಇವತ್ತು ನಾವು ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನ ಕೊಟ್ಟಿದೆ 2021ರಲ್ಲಿ. ಏನ್ ತೀರ್ಮಾನ ಕೊಟ್ಟಿದೆ ಅಂದ್ರೆ, ಈ ಭೂಮಿಯನ್ನ ರಿಯಲ್ ಎಸ್ಟೇಟ್ಗೆ ಬಳಕೆ ಮಾಡ್ಕೊಂಡಿದ್ದಾರೆ, ರಿಯಲ್ ಎಸ್ಟೇಟ್ ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಆ ಭೂಮಿಯನ್ನ ವಾಪಸ್ಸು ರೈತರಿಗೆ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಸರ್ಕಾರ ಆದೇಶ ಮಾಡಿದೆ.
ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದೀರಾ. ಸೊ ಏನ್ ಸರ್ ವಿಶೇಷತೆ?
ಬಹಳ ವಿಶೇಷ ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ರೈತರು ಬಹಳ ದೊಡ್ಡ ಕಷ್ಟದಲ್ಲಿ ಇವತ್ತು ಸಿಲುಕೊಂಡಿದ್ದಾರೆ. ಕಳೆದ 3 ವರ್ಷದಲ್ಲಿ ಸುಮಾರು 3,000ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಾಲಬಾಧೆ ಎನ್ನುವುದು ದಿನನಿತ್ಯ ಹೆಚ್ಚುತ್ತಾ ಇದೆ. ಯಾವುದೇ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಬಹಳ ಮುಖ್ಯವಾಗಿ ಈ ಬೆಂಗಳೂರು ಉತ್ತರ ತಾಲೂಕಿನ ರೈತರು ಭೂ ಸ್ವಾಧೀನದ ಭಯದಲ್ಲಿ ಇವತ್ತು ಬದುಕಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಶಿವರಾಮ್ ಕಾರಂತ ಬಡಾವಣೆಗೆ ಅಂತ ಭೂಮಿ ಕಿತ್ಕೊಂಡ್ರು, 1 ರೂಪಾಯಿ ಪರಿಹಾರ ಕೊಡ್ಲಿಲ್ಲ. ಸೈಟ್ಗಳು ಕೊಡೋಕ್ಕೂ ಕೂಡ ಈಗ ರೈತರೇ ಹಣ ಪಾವತಿ ಮಾಡಬೇಕು ಅನ್ನುವಂಥ ಷರತ್ತುಗಳನ್ನ ಇವತ್ತು ವಿಧಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಈ ನೈಸ್ BMICಗೆ ಏನು 1997ರಲ್ಲಿ KIADB ಮೂಲಕ ಜಮೀನನ್ನು ಕಿತ್ಕೊಂಡ್ರು, ಆ ಜಮೀನು ಇನ್ನೂ ಕೂಡ ಭೂ ಸ್ವಾಧೀನದಿಂದ ಕೈ ಬಿಟ್ಟಿಲ್ಲ. ರೈತರು ಆ BMIC ಯೋಜನೆ ರದ್ದಾಗಬೇಕು, ನೈಸ್ ಯೋಜನೆ ರದ್ದಾಗಬೇಕು. ಕರ್ನಾಟಕ ರಾಜ್ಯ ಸರ್ಕಾರ TB Jayachandra ಅವರ ನೇತೃತ್ವದಲ್ಲಿ ರಚನೆಯಾದ ಸದನ ಸಮಿತಿಯ ಶಿಫಾರಸನ್ನ ಜಾರಿ ಮಾಡಬೇಕು. ಸುಪ್ರೀಂ ಕೋರ್ಟ್, ಹೈಕೋರ್ಟ್ನ ತೀರ್ಪುಗಳ ಪ್ರಕಾರ ನೈಸ್ ಸಂಸ್ಥೆ ಮೇಲೆ ಕ್ರಮ ತಗೋಬೇಕು. BMIC ನೈಸ್ನ ಸಂಪೂರ್ಣ ರದ್ದು ಮಾಡಬೇಕು ಮತ್ತು ವಶಕ್ಕೆ ತಗೊಂಡಿರ್ತಕ್ಕಂಥ ಎಲ್ಲ ಭೂಮಿಯನ್ನು ವಾಪಸ್ ಕೊಡಬೇಕು ಅಂತ ರೈತರು ಬಹಳ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. 97ನೇ ಇಸ್ವಿಯ ಪ್ರಾಜೆಕ್ಟ್ ಇದು. 30 ವರ್ಷಕ್ಕೆ BOOT boot ಯೋಜನೆ ಪ್ರಕಾರ ಅದು ಕ್ಲೋಸ್ ಆಗಬೇಕಾಗಿತ್ತು. ಆದರೆ ಇವತ್ತು DK Shivakumar ಅವರು ಈ ನೈಸ್ BMICಯ ಪರವಾಗಿ, ಅಶೋಕ್ ಖೇಣಿಯ ಪರವಾಗಿ ವಕಾಲತ್ತು ವಹಿಸಿ ಆ ನೈಸ್ ಯೋಜನೆಯನ್ನ ಮುಂದುವರಿಸೋದ್ರ ಕಡೆ ಇವತ್ತು ಒಲವು ತೋರ್ತಾ ಇರ್ತಕ್ಕಂಥದ್ದು ರೈತರಿಗೆ ಮಾಡ್ತಾ ಇರ್ತಕ್ಕಂಥ ಭಾರಿ ದೊಡ್ಡ ಅನ್ಯಾಯ. ಬಹಳ ನಿಮಗೆ ಸರಳವಾಗಿ ಹೇಳಬೇಕು ಅಂದ್ರೆ, 97ನೇ ಇಸ್ವಿನಲ್ಲಿ ಏನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ BMIC ನೈಸ್ಗೂ ಅದು ಒಪ್ಪಂದ, 111 ಕಿಲೋಮೀಟರ್ ರಸ್ತೆ ಮಾಡಬೇಕು, 5 ಟೌನ್ಶಿಪ್ ಮಾಡಬೇಕು, 48 ಕಿಲೋಮೀಟರ್ ಪೆರಿಫೆರಲ್ ರಿಂಗ್ ರೋಡ್ ಮಾಡಬೇಕು ಮತ್ತು 9 ಚಿಲ್ಲರೆ ಕಿಲೋಮೀಟರ್ ಲಿಂಕ್ ರೋಡ್ ಮಾಡಬೇಕು. ಇಷ್ಟಕ್ಕೆ ಒಂದು ಪ್ರಾಜೆಕ್ಟ್ ಆಗಿತ್ತು. ಅದು 30 ವರ್ಷದೊಳಗೆ ಕಟ್ಟಿ ನಿರ್ವಹಿಸಿ ಮತ್ತು ಟೋಲ್ನ ಹಣನ ಪೂರ್ತಿಯಾಗಿ ಹಾಕಿದ ಬಂಡವಾಳ ಲಾಭ ಸಮೇತ ತಕೊಂಡು ವಾಪಸ್ ಇವತ್ತು ಸರ್ಕಾರ ಕೊಡಬೇಕಾಗಿತ್ತು 30 ವರ್ಷದಲ್ಲಿ, ಅಂದ್ರೆ 2027ಕ್ಕೆ. ಸರ್ಕಾರಿ ಜಮೀನನ್ನ 10 ರೂಪಾಯಿನಂಗೆ ವರ್ಷಕ್ಕೆ ಗುತ್ತಿಗೆ ಕೊಟ್ಟಿದ್ದಾರೆ 30 ವರ್ಷಗಳ ಅವಧಿಗೆ. ಅದು ಕೂಡ ಮುಗಿತಾ ಬಂದಿದೆ. ನಾವು ಸರ್ಕಾರವನ್ನು ಇವತ್ತು ಒತ್ತಾಯ ಮಾಡ್ತಾ ಇರೋದು ಏನಂದ್ರೆ, ನೈಸ್ ಮತ್ತು BMIC ಯೋಜನೆಯಿಂದ ರೈತರಿಗೆ ಬಹಳ ದೊಡ್ಡ ನಷ್ಟ ಆಗಿದೆ. ನಾವು ಹೇಳ್ತಾ ಇರೋದು, ಬಹಳ ಮುಖ್ಯವಾಗಿ ಹೇಳ್ತಾ ಇರೋದಂದ್ರೆ, ಜಿ ಪರಮೇಶ್ವರ್ ಅವರು ಕೊಡುವಂತ ವರದಿಯಲ್ಲಿ ನೈಸ್ BMICಯನ್ನ ಯೋಜನೆ ರದ್ದುಪಡಿಸಬೇಕು ಮತ್ತು ನೈಸ್ BMICಗೆ ತೆಗೆದುಕೊಂಡಂತ ಎಲ್ಲಾ ಭೂಮಿಯನ್ನು ರೈತರಿಗೆ ಬೇಷರತ್ತಾಗಿ ವಾಪಸ್ ಕೊಡಬೇಕು ಅನ್ನುವಂಥ ಶಿಫಾರಸನ್ನು ಇರಬೇಕು ಅಂತ ಈ ಸಮ್ಮೇಳನದ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.